ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್.
ಜಾತಿ ಭೇದ ಮರೆತು ನಾವೆಲ್ಲರೂ ಭಾರತೀಯರು ಎಂಬ ಭಾವ ಮೂಡಲಿ ಎಂದು ಶ್ರೀಮದ್ ಸದ್ಧರ್ಮ ಸಿಂಹಾಸನನಾಧೀಶ್ವರ ಶ್ರೀ ಶ್ರೀ ಸಾವಿರದ ಎಂಟು ಜಗದ್ಗುರು ಸಿದ್ಧಲಿಂಗ ರಾಜದೇಶಿಕೇಂದ್ರ ಭಗವತಪಾದರು ಉಜ್ಜಯಿನಿ ಪೀಠ ಅವರು ಆಶೀರ್ವಚನ ನೀಡಿದರು. ಜಳಕ್ಕಿ ಸಮೀಪದ ತದ್ದೇವಾಡಿ ಗ್ರಾಮದಲ್ಲಿ ನಡೆದ ಶ್ರೀ ಗುರು ಚಂದ್ರಶೇಖರ ಸಂಸ್ಥಾನ ಹಿರೇಮಠ ಮಠದ ಗುರು ಪೌರ್ಣಿಮಾ ಸಮಾರಂಭ ಹಾಗೂ ಸಾಮೂಹಿಕ ವಿವಾಹ ನಿಮಿತ್ತವಾಗಿ ಹನ್ನೊಂದು ನವ ಜೋಡಿಗಳಿಗೆ ಆಶೀರ್ವಚನ ನೀಡಿ ಮಾತನಾಡಿದ ಅವರು, ಸಾಮಾನ್ಯವಾಗಿ ಸಾಮೂಹಿಕ ಮದುವೆ ಅಂದ್ರೆ ಕೂಡಲೇ ಮೂಗು ಮುರಿಯುವ ಸಂಖ್ಯೆ ಹೆಚ್ಚು. ಆದ್ರೆ ಇದು ಭಾಗ್ಯವಂತರ ಮದುವೆ. ಅಪಾರ ಜನಸಂಖ್ಯೆಯಲ್ಲಿ ಸಮ್ಮುಖದಲ್ಲಿ ನಡೆಯುವ ಮದುವೆ. ಇಲ್ಲಿ ಮದುವೆ ಆಗುವವರು ನಿಜಕ್ಕೂ ಭಾಗ್ಯವಂತರು ಎಂದರು.
ಜಗದ್ಗುರು ಪಂಚಾಚಾರ್ಯರು, ಉಜ್ಜಯಿನಿ ಪೀಠದ ಕ್ಷೇತ್ರನಾಥ ಜಗದ್ಗುರು ಮರುಳಸಿದ್ಧರು, ಜಗನ್ಮಾತೆ ಗೌರಿದೇವಿ ಅನಂತ ಸನ್ಮಂಗಲಗಳನ್ನು ಅನುಗ್ರಹಿಸಲಿ ಅನ್ನುವಂಥ ಶುಭ ಹಾರೈಕೆಗಳನ್ನು ಆಶೀರ್ವಾದ ಮಾಡತಕ್ಕಂಥವರಾಗಿದ್ದೇವೆ. ಈ ನಾಡು ಸಮೃದ್ಧವಾಗಲಿ, ಸುಭಿಕ್ಷವಾಗಲಿ, ಒಳ್ಳೆಯ ಮಳೆಯಾಗಲಿ, ಒಳ್ಳೆಯ ಬೆಳೆಯಾಗಲಿ, ಬೆಳೆಗೆ ತಕ್ಕ ಮಾರುಕಟ್ಟೆ ಮೌಲ್ಯ ದೊರೆತು ಈ ದೇಶದ ಬೆನ್ನೆಲುಬು ಅನಿಸಿಕೊಂಡಂಥ ಅನ್ನದಾತ ರೈತನ ಬದುಕು ಉತ್ತಮಗೊಳ್ಳಲಿ, ಎಲ್ಲರ ವ್ಯವಹಾರ ವ್ಯಾಪಾರ ಉದ್ಯೋಗಗಳು ಅಭಿವೃದ್ಧಿಯಾಗಲಿ, ವಧುವರರ ಕಲ್ಯಾಣವಾಗಲಿ, ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲವಾಗಲಿ. ಕೊಡಬೇಕು, ಆಶೀರ್ವಾದ ಮಾಡಬೇಕು. ಎಲ್ಲ ಹುಗ್ಗಿ ಮಾಡ್ಯಾರ, ಅನ್ನ ಸಾರದ ದಾಸೋಹ ಭಾಳ ಚಂದ ವ್ಯವಸ್ಥೆ ಮಾಡ್ಯಾರ, ಬುಂದೆ ಮಾಡಿದಾರ. ತಾಯಂದ್ರ ಸಮಾಧಾನದಾಗಿದ್ರು ಅಂದ್ರೆ ಇಡೀ ನಿಮ್ಮ ಮನೆತನ ಸಮಾಧಾನ ಆಗಿರ್ತದ. ಮನೆತನ ಸಮಾಧಾನ ಇತ್ತಂದ್ರೆ ದೇಶ ಸಮಾಧಾನದಾಗಿರ್ತದೆ. ತದ್ದೇವಾಡಿಯ ಗುರು ಚಂದ್ರಶೇಖರ ಸಂಸ್ಥಾನ ಹಿರೇಮಠದ ಪವಿತ್ರ ಪರಿಸರದಲ್ಲಿ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಆಯೋಜಿಸಿರುವ ಗುರುಪೂರ್ಣಿಮಾ ಸಮಾರಂಭದ ಅಂಗ ಸುಮಾರು ಹನ್ನೊಂದು ಜೋಡಿ ದಂಪತಿಗಳವರು ಗೃಹಸ್ಥಾಶ್ರಮ ಪ್ರವೇಶವನ್ನ ಮಾಡಿದ್ದಾರೆ. ಸಾಮಾನ್ಯವಾಗಿ ಸಾಮೂಹಿಕ ವಿವಾಹ ಅಂದ ಕೂಡಲೇ ಮೂಗು ಮುರಿಯುವವರ ಸಂಖ್ಯೆ ಜಾಸ್ತಿ. ಅದು ಬಡವರ ಮದುವೆ, ನಿರ್ಗತಿಕರ ಮದುವೆ, ಏನೂ ಇಲ್ಲದಿರುವರದರ ಮದುವೆ ಅನ್ನುವಂತಹ ಅಭಿಪ್ರಾಯಗಳುಂಟು. ಆದರೆ ಆ ಅಭಿಪ್ರಾಯ ಯಾವ ಕಾರಣಕ್ಕೂ ಕೂಡ ಸತ್ಯವಲ್ಲ, ಒಪ್ಪಿತವಲ್ಲ. ಯಾಕೆಂತ ಕೇಳಿದ್ರೆ, ಸಾಮೂಹಿಕ ಮದುವೆಯಲ್ಲಿ ವಿವಾಹ ಆಗತಕ್ಕಂಥವರ ದಂಪತಿಗಳು ನಿರ್ಗತಿಕರಲ್ಲ, ಅವರು ಭಾಗ್ಯವಂತರು, ಅದೃಷ್ಟವಂತರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಅಪ್ಪಣೆಯನ್ನ ಕೊಡಿಸ್ಬೇಕಾಗ್ತದೆ. ಯಾಕೆ ಅಂತ ಕೇಳಿದ್ರೆ, ಸಾಮಾನ್ಯವಾಗಿ ನೀವು ಒಂದು ಮದುವೆ ಆಗ್ತದಂದ್ರೆ ಗಂಡಿನ ಕಡೆಯ ಸಂಬಂಧಿಕರು, ಹೆಣ್ಣಿನ ಕಡೆಯ ಸಂಬಂಧಿಕರು ಅಥವಾ ಎರಡು ಊರಿನ ಜನ ಆ ಮದುವೆಯಲ್ಲಿ ಸೇರ್ಬೋದು. ಆದ್ರೆ ಇವತ್ತಿಲ್ಲಿ ಹನ್ನೊಂದು ಹನ್ನೆರಡು ಜೋಡಿ ಮದುವೆ ಆಗ್ತಾ ಇದೆ ಅಂತ ಕೇಳಿದ್ರೆ ಸುಮಾರು ಇಪ್ಪತ್ನಾಲ್ಕು ಹಳ್ಳಿಯ ಜನ, ಅದ್ರ ಜೊತೆಗೆ ತದ್ದೇವಾಡಿಯ ಮಠಕ್ಕೆ ಸಂಬಂಧಪಟ್ಟ ಎಲ್ಲ ಶಿಷ್ಯ ಮಕ್ಕಳ ಶಿಷ್ಯ ಮಕ್ಕಳ ಹಳ್ಳಿಗಳ ಆ ಸದ್ಭಕ್ತರು, ಜೊತೆಗೆ ಉಜ್ಜಯಿನಿ ಜಗದ್ಗುರುಗಳವರು, ಇಷ್ಟೆಲ್ಲ ಶಿವಾಚಾರ್ಯರು, ಗಣ್ಯಮಾನ್ಯರು, ಸಂಸದರು, ಶಾಸಕರ ನಡುವೆ ಅಪಾರ ಸಂಖ್ಯೆಯ ಭಕ್ತರ ನಡುವೆ ನೀವು ಮದುವೆ ಆಗ್ತಾ ಇದ್ದೀರಲ್ಲ, ನೀವು ನಿಜಕ್ಕೂ ಕೂಡ ಭಾಗ್ಯವಂತರು, ಅದೃಷ್ಟವಂತರು ಅನ್ನುವಂಥದ್ದು. ಇವರೆಲ್ಲರ ಆಶೀರ್ವಾದದ ಹಾರೈಕೆ ನಿಮ್ಮೆಲ್ಲರ ಮೇಲೆ ಯಾವತ್ತೂ ಕೂಡ ಇರ್ತದೆ ಅನ್ನುವಂಥದ್ದನ್ನು ಕೂಡ ನೀವು ಅರ್ಥೈಸಿಕೊಳ್ಳಬೇಕು. ಇದರ ಜೊತೆಗೆ ಸಾಮಾನ್ಯವಾಗಿ ಸಾಮೂಹಿಕ ವಿವಾಹಗಳು ನಮ್ಮ ದೇಶಕ್ಕೆ ಅಗತ್ಯ ಮತ್ತು ವಸ್ತುಶಃ ಪ್ರತಿಪಾದಿತವಾಗಿರ್ತಕ್ಕಂಥದ್ದು ಅನ್ನುವಂಥದ್ದನ್ನು ಅರ್ಥ ಮಾಡ್ಕೋಬೇಕು. ಯಾಕೆ ಅಂತ ಕೇಳಿದ್ರೆ, ಒಂದು ಸಾಮಾನ್ಯವಾಗಿ ಬಡವರು ಇವತ್ತಿನ ದಿವಸ ಮದುವೆ ಮಾಡಬೇಕು ಅಂದ್ರೆ ಕನಿಷ್ಠ ಪಕ್ಷ ನಾಲ್ಕೈದು ಲಕ್ಷ ರೂಪಾಯಿಗಳ ಖರ್ಚಾಗ್ತವೆ. ಇವತ್ತು ತದ್ದೇವಾಡಿಯ ಮಠ ಹನ್ನೊಂದು ಜೋಡಿ ಮದುವೆ ಆಗ್ತಾ ಇದೆ ಅಂತ ಕೇಳಿದ್ರೆ ಅವರೆಲ್ಲರ ಆರ್ಥಿಕ ದುಂದು ವೆಚ್ಚವನ್ನ ಕಡಿಮೆ ಮಾಡಿ ರಾಷ್ಟ್ರೀಯ ಸಂಪತ್ತಿಗೆ ಸುಮಾರು ಐವತ್ತು ಲಕ್ಷ ರೂಪಾಯಿಗಳನ್ನು ಉಳಿಸಿದಂತ ಕೀರ್ತಿ ಶ್ರೀಮಠಕ್ಕೆ ಸಲ್ಲುತ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ.